ದರ್ಶನ್ ಅವರು ಒಬ್ಬ ಪ್ರಬುದ್ಧವಾದ ಲಾಯರನ್ನು ಆಯ್ಕೆ ಮಾಡಿಕೊಂಡು ಅವರು ಎಲ್ಲ ಮಾಹಿತಿಯನ್ನು ಲಾಯರ್ಗೆ ಕೊಡಬೇಕು. ಈಗ ದರ್ಶನ್ ಪರವಾಗಿ ವಕೀಲರು ಏನು ಮಾಡ್ಬೋದು? ಫಸ್ಟ್ ಆಫ್ ಆಲ್ ನಾವು ಈ ಜೆ ಎಮ್ ಎಫ್ ಸಿ ಕೋರ್ಟ್ನಲ್ಲಿ ಈಗ ಜೆ ಎಮ್ ಎಫ್ ಸಿ ಕೋರ್ಟ್ಗೆ F I R F I R ಹಾಕಿದ್ದಾರೆ. ಜೆ ಎಮ್ ಎಫ್ ಸಿ ಕೋರ್ಟ್ನಲ್ಲಿ ಜೂರಿಡಿಕ್ಷನಲ್ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರು ಮಾಡಿದ್ದಾರೆ. ಈಗ ಬೇಲ್ ಪಿಟಿಷನನ್ನು four thirty nine of I P C ಕೆಳಗೆ ರೆಗ್ಯುಲರ್ ಬೇಲನ್ನು ಹಾಕಬೇಕು. ಆ್ಯಂಟಿಸಿಪೇಟರಿ ಬೇಲ್ ಅಂದರೆ ಅರೆಸ್ಟ್ ಮಾಡುವಂಥ ಮೊದಲಿಗೆ ಅರೆಸ್ಟ್ ಮಾಡ್ತಾರೆ, ಒಬ್ಬ ವ್ಯಕ್ತಿಯನ್ನು ಅರೆಸ್ಟ್ ಮಾಡ್ತಾರೆ ಅನ್ನುವ ಪೂರ್ವ ನಿರೀಕ್ಷೆ ಇದ್ದಾಗ ಅಥವಾ ಎಫ್ ಐ ಆರ್ನಲ್ಲಿ ಹೆಸರು ಬಂದಾಗ ಅಥವಾ ಪೂರ್ವಗ್ರಹಿತವಾಗಿ ಪ್ರಿಸ್ಯೂಮ್ಷನ್ ಇದ್ದಾಗ ಪೊಲೀಸರು ಅರೆಸ್ಟ್ ಮಾಡ್ತಾರೆ ಅನ್ನುವ ಒಂದು ಈ ಇವರ ಲಾಯರು ಈ ಏನು ನಮ್ಮ ಪವಿತ್ರ ಗೌಡ ಮತ್ತು ದರ್ಶನ್ ಅವರ ಲಾಯರು ಸರ್ಟಿಫೈಡ್ ಕಾಪಿಯನ್ನು ತೆಗೆಸಿ ಅಲ್ಲಿರ್ತಕ್ಕಂಥ ಎಫ್ ಐ ಆರು, ರಿಮಾಂಡ್ ಯಾದಿ, ಪಂಚನಾಮ ಏನು, what are the case diary, what are the documents produced by the retain all the material documents, the certified copies. Let he preferred the criminal miscellaneous petition under section four thirty-nine of I P C, uh, four thirty-nine, four thirty-nine of C R P C before the jurisdictional district and sessions judge court. ಅಲ್ಲಿ ಬೆಂಗಳೂರಿನ ಆ ವ್ಯಾಪ್ತಿಯ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಧೀಶರ ಮುಂದೆ ನಾನ್ನೂರ ಮೂವತ್ತೊಂಬತ್ತು ಅಪರಾಧಿಕ ಪ್ರಕ್ರಿಯಾ ಸಂಹಿತೆ ಅಂತೀವಿ ನಾವು. ಅಪರಾಧಿಕ ಸ ಪ್ರಕ್ರಿಯಾ ಸಂಹಿತೆ ಅಂದರೆ ಈ ಅಪರಾಧ ಮಾಡಿದರೆ ಅನ್ನೋದಕ್ಕೆ ಏನು material documents prima facie proof ಇದ್ದಾವೆ, ಗಿಲ್ಟಿ ಆಫ್ ಅಫೆನ್ಸ್ ಏನೇನಿದಾವೆ ಅಂತ ಪಿ ಪಿ ಅವರು ಹಾಜರು ಮಾಡ್ತಾರೆ. ಹಾಜರು ಮಾಡಿ ನಮ್ಮ ಬೇಲ್ ಪಿಟಿಷನ್ಗೆ ತಕರಾರು ಹಾಕ್ತಾರೆ. ಅಂದರೆ ಖಾಸಗಿ ವಕೀಲರು ಹಾಜರು ಮಾಡಿದಂಥ ಬೇಲ್ ಪಿಟಿಷನ್ಗೆ ತಕರಾರು ಹಾಕ್ತಾರೆ ಮತ್ತು ಹಿಯರಿಂಗನ್ನು ಒಂದು ದಿವಸ ಇಟ್ಕೊತಾರೆ. ಈಗ ದರ್ಶನ್ ಪರವಾಗಿ ವಾದ ಮಾಡಿದರೆ ಏನು ಮಾಡ್ಬೋದು? ನಾನು ಏನು ವಾದ ಮಾಡ್ಬೋದು?
ಇಲ್ಲಿವರೆಗಿನ ಇನ್ವೆಸ್ಟಿಗೇಷನ್ನಲ್ಲಿ ಪೊಲೀಸರು ಟ್ವೆಂಟಿ ಫೋರ್ ಕೆಳಗೆ statements, voluntary statements of the other accused accused ಅವ್ರು ಹೇಳಿದ್ದಾರೆ ಅಂತ ಹೇಳಿ ದರ್ಶನ್ ಅವರ ಮೇಲೆ ಬಂದಿದ್ದಾರೆ. There is no single eye witness to show that the Darshan was committed an offence. The persons who surrender before the police, three persons previously appeared before the police I O, ನಾವು ಸರೆಂಡರ್ ಆಗಿದ್ದೀವಿ, ನಾವು ದುಡ್ಡಿಗಾಗಿ ಮಾಡಿದ್ದೀವಿ ಅಂತ ಹೇಳಿದಾರಲ್ಲ, ಆ ಸರೆಂಡರ್ ಆದವರು ಅವರು ಹೇಳಿದಂಥ ಹೇಳಿಕೆಯನ್ನು ಅದು ಮೇಲ್ನೋಟಕ್ಕೆ ಸರಿ ಅಂತ ಅವರಾಗಿ ಹೇಳಿದ್ದಾರೆ, ನಾವು ಮಾಡಿದ್ದೀವಿ ಅಂತ ಹೇಳಿದಾಗ ಅದನ್ನು ಯಾಕೆ ಒಪ್ಪಬಾರದು ಅಂತ ಇಂಡಿಪೆಂಡೆಂಟ್ ಲಾಯರ್ ವಾದ ಇರಬಹುದು. And he is one of the person.